ಧರ್ಮಸ್ಥಳ ಕ್ಷೇತ್ರದ ಮಂಜುನಾಥನ ಒಬ್ಬ ಭಕ್ತನಾಗಿ ಭಗವಂತನ ಆಶೀರ್ವಾದವನ್ನು ಪಡೀಲಿಕ್ಕೆ ಹೋಗ್ತಾ ಇದ್ದೇವೆ.
ಎಷ್ಟು ಕಾರಿಂದ ಹೋಗ್ತಾ ಇದ್ದಾರೆ?
ಕಾರೆಲ್ಲ ನಾನು ಎಣ್ಸಕ್ಕೆ ಹೋಗಿಲ್ಲ ಮರ. ಈಗೇನೋ ರಿಪೋರ್ಟ್ ಆಗಿದೆ ಒಂದು, ಎಷ್ಟಾಗಿದೆಯಪ್ಪ ಕಾರುಗಳು? 400 ಕಾರುಗಳೇನೋ ಎಲ್ಲರೂ ಬಂದಿದ್ದಾರಂತೆ. ನಾವು ಕಾರ್ ನಂಬರ್ ಮೇಲೆ ನಮ್ಮ ಉದ್ದೇಶ ಇಲ್ಲ. ಎಲ್ಲ ಭಕ್ತಾದಿಗಳು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರುಗಳು, ಮಹಿಳಾ ಕಾಂಗ್ರೆಸ್ ಅವರು, ಯೂತ್ ಕಾಂಗ್ರೆಸ್ ಅವರು, NSU ಅವರು ಎಲ್ಲರೂ ಸೇರಿ ನಾವು ಈ ಒಂದು ಸಂದರ್ಭದಲ್ಲಿ ಕ್ಷೇತ್ರಕ್ಕೆ ಹೋಗಬೇಕು ಅಂತ ಒಕ್ಕಲು ಕೇಳಿದಂಥ ಹಿನ್ನೆಲೆಯಲ್ಲಿ ನಾವು ಹೊರಟಿದ್ದೀವಿ.
ಒಂದ್ ಕಡೆ ಬಿಜೆಪಿ ವಿರೋಧ ಮಾಡ್ತಾ ಇದ್ರು, ಕಾಂಗ್ರೆಸ್ನವ್ರು ಇವಾಗ ಹೊರಟಿದ್ದಾರೆ ಅಂತ ಹೇಳಿ. ಅದಕ್ಕೆ
ಅಲ್ಲ, ದೇವರ ಆಶೀರ್ವಾದ ಪಡೀಲಿಕ್ಕೆ ಏನು ದೇವ್ರು ಇವರು ಒಬ್ಬ ಇವ್ರ ಸ್ವತ್ತೇನು? ನಾನು ಒಂದು ಮಾತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಹಿಂದುತ್ವ ಅವರೇನು ಪ್ರತಿಪಾದಿಸ್ತಾರೆ, ಯಾರ ಸ್ವತ್ತು ಅಲ್ಲ ಅದು. ಪ್ರತಿಯೊಬ್ಬರ ಆಶೀರ್ವಾದ, ಪ್ರತಿಯೊಬ್ಬರ ಚಿಂತನೆ, ಸ್ವತಂತ್ರತೆ ಇರೋಂಥದ್ದನ್ನು ಕಾಂಗ್ರೆಸ್ ಪಕ್ಷ ಸಹಕಾರ ಕೊಡುತ್ತೆ. ಆ ಕಾರಣಕ್ಕೋಸ್ಕರ ನಾವು ಧರ್ಮಸ್ಥಳದಲ್ಲಿ ಕುಣಿಗಲ್ಲಿನ ಭಾಳಷ್ಟು ಕುಟುಂಬದವರು ನಂಬಿಕೆ ಇಟ್ಕೊಂಡಿದ್ದಾರೆ. ಇವತ್ತು ನಾವೆಲ್ಲ ಆ ಕ್ಷೇತ್ರಕ್ಕೆ ಹೋಗಿ ಆಶೀರ್ವಾದ ಪಡೆಯುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ಈಗ ಸೌಜನ್ಯ ಕೇಸ್ NIA ಕೊಡಿ ಅಂತ ಕೇಳ್ತಾ ಇದ್ದಾರೆ ಸರ್, JDS BJP ಅವರು.
ಕರ್ನಾಟಕ ರಾಜ್ಯದ ಪೊಲೀಸಿನ ಕಾರ್ಯವೈಖರಿಗಳ ಬಗ್ಗೆ ಮೆಚ್ಚುಗೆ ವ್ಯಕ್ತಪಡಿಸಿರೋಂಥದ್ದು ಸಾಕ್ಷಿಗಳಿದೆ. ಇವತ್ತು ಅವ್ರೇನು ತನಿಖೆ ಮಾಡ್ತಾ ಇದ್ದಾರೆ, ಆ ತನಿಖೆಗಳು ಇನ್ನೂ ಇಂಟ್ರೀಮ್ ರಿಪೋರ್ಟೇ ಕೊಟ್ಟಿಲ್ಲ. ಈಗಲೇ ಅವರು ಸರಿ ಇಲ್ಲ ಅಂತಂತಾರೆ. ಅವ್ರ ಸರ್ಕಾರ ನಡಿಬೇಕಾದ್ರೆ ಕಾಂಗ್ರೆಸ್ ಪಕ್ಷ ನಾವು ವಿರೋಧ ಮಾಡ್ತಿದ್ರೆ ನಮ್ಮ ಪೊಲೀಸರು ಸರಿ ಅಂತ ಹೇಳ್ತಿದ್ರು. ಈಗ ನಾವು ತನಿಖೆ ಮಾಡೋದನ್ನ ನಮ್ಮ ಪೊಲೀಸರು ಸರಿ ಇಲ್ಲ ಅಂತ ಹೇಳೋಕ್ಕೆ ಅವ್ರಿಗೆ ಕರ್ನಾಟಕ ಪೊಲೀಸ್ ಮೇಲೆ ನಂಬಿಕೆ ಇಲ್ವಾ ಅನ್ನೋದು ಪ್ರಶ್ನೆ ನಾನು ಕೇಳ್ತೇನೆ.
Thank you.